ಒಂದು ಹದಿನಾಲ್ಕು ಜನ ನಮ್ಮ ಪಂಚಾಯತಿಯಲ್ಲಿ ಸದಸ್ಯರಿದ್ದಾರೆ. ಅದರಲ್ಲಿ ಹನ್ನೆರಡು ಜನ ಅವಿರೋಧವಾಗಿ ಆಯ್ಕೆ ಇರೋದು. ಅವ್ರಿಗೆ ಒಂದು ಚಿರಋಣಿ ಆಗಿರ್ತೀನಿ ಮೊಟ್ಟ ಮೊದಲಿಗೆ.
ತುಂಬ ಅಸಮಾಧಾನದ ನಡುವೆ ಕೂಡ ತಾವು ಅಧ್ಯಕ್ಷರಾಗಿದ್ದೀರಿ. ಆ ಒಂದು ನಿಟ್ಟಿನಲ್ಲಿ ಅವ್ರನ್ನೆಲ್ಲ ಯಾವ ರೀತಿ ಮುಂದಿನ ದಿನಗಳಲ್ಲಿ ಒಟ್ಟಿಗೆ ಸೇರಿಸ್ಕೊಂಡು ವಿಶ್ವಾಸಕ್ಕೆ ತಗೊಂಡು ಅಭಿವೃದ್ಧಿ ಒಂದು ವಿಚಾರವಾಗಿ ಜೊತೆಯಲ್ಲಿ ಸೇರಿಸ್ಕೊಂಡು ಯಾವ ರೀತಿ ಹೋಗ್ತೀರಿ ಅಂತ?
ಅಭಿವೃದ್ಧಿ ಅಭಿವೃದ್ಧಿ ಮಾಡ್ತೀರಾ ಅಂತ.
ಈಗ ನಾನು ಸದಸ್ಯಳಾಗಿ ನಾಲ್ಕು ವರ್ಷ ಆಗಿದೆ. ನಮ್ಮ ಗಮನಕ್ಕಿದೆ ಏನೇನು ಆಗು ಹೋಗುಗಳಿದೆ ನಮ್ಮ ಪಂಚಾಯತಿಯಲ್ಲಿ ಒಂದು ಅಂತ. ಇನ್ನು ಒಂದು ವರ್ಷ ಅವಧಿಯಲ್ಲಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ, ಈಗ ನಮ್ಮ ಇವರು ಸಚಿವರಿದ್ದಾರೆ, ಎಂ ಸಿ ಸುಧಾಕರಣ್ಣ ಅವರಿದ್ದಾರೆ, ನಮ್ಮ ಜನಪ್ರಿಯ ಶಾಸಕರು ಪ್ರದೀಪ್ ಈಶ್ವರ್ ಅವರಿದ್ದಾರೆ, ನಮ್ಮ ಮುಖಂಡರುಗಳಿದ್ದಾರೆ, ಎಲ್ಲರೂ ಸದಸ್ಯರಿದ್ದಾರೆ. ಇವರೆಲ್ಲ ಒಂದು ಒಂದು ಇದರಲ್ಲಿ ಒಮ್ಮತದಿಂದ ಮುಂದೆ ಅಭಿವೃದ್ಧಿ ಮಾಡ್ತೀವಿ.
ಈಗ ನಿರ್ಗಮಿತ ಅಧ್ಯಕ್ಷರು ಏನಿದ್ದಾರೆ ಅವರು ಸಾಕಷ್ಟು ಆರೋಪ ಮಾಡಿದ್ದಾರೆ, ಏನು ನಿಮ್ಮ ಪಂಚಾಯತಿಯಲ್ಲಿ ಅವ್ಯವಹಾರ ನಡೀತಾ ಇದೆ, ಸಾಕಷ್ಟು ಇದ್ರದ್ದು ರೆಸಾರ್ಟ್ಗಳು ಅವು ಇವು ಇದ್ರು ಅವೆಲ್ಲ ಇದು ಮಾಡ್ತಾ ಇಲ್ಲ, ಅದ್ರ ಕಂದಾಯಗಳೆಲ್ಲ ಇಲ್ಲ ಅಂತ ಅನ್ನೋದು ಅವ್ರ ಆರೋಪ ಇದೆ.
ಅವೆಲ್ಲ ಏನು
ಆ ಆರೋಪಗಳಿಗೆ ಏನು ಉತ್ತರ ಕೊಡ್ತೀರಿ?
ಅವೆಲ್ಲ ಸುಳ್ಳು. ಸದ್ಯಕ್ಕೆ ನಾವು ಇವಾಗ ಏನು ವಿಶ್ವಾಸಕ್ಕೆ ತಗೊಂಡು ನಮ್ಮ ಜೊತೆ ಏನು ಹನ್ನೆರಡು ಜನ ಇದ್ದಾರೆ, ಅವರು ನಮ್ಮೊಟ್ಟಿಗೆ ಬರಲಿ, ವಿಶ್ವಾಸಕ್ಕೆ ತಗೊಂಡು ನಾವು ಒಂದು ಮುಂದೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಪಂಚಾಯತಿ.
ಪ್ರಮುಖವಾಗಿ ನಂದಿ ಗ್ರಾಮ ಪಂಚಾಯತಿಯಲ್ಲಿ ಯಾವ ರೀತಿ ಸಮಸ್ಯೆ ಇದೆ ಮೇಡಮ್?
ತುಂಬ ಹಲವಾರು ಸಮಸ್ಯೆಗಳಿದೆ, ಒಂದೊಂದೇ ವಿಂಗಡಿಸ್ತಾ ಹೋದರೆ ತುಂಬ ಇದೆ. ಇದೆಲ್ಲ ಒಂದು ಗಮನಕ್ಕೆ ತಗೊಂಡು ನಾವು ಮುಂದೆ
ಪ್ರಮುಖ ಬಹುಮುಖ್ಯವಾಗಿ ಏನು ಸಮಸ್ಯೆ ಇದೆ ಈ ಭಾಗದಲ್ಲಿ ಅಂತ?
ಚರಂಡಿಗಳಾಗಿರ್ಬೋದು, ಸ್ವಚ್ಛತೆ, ಒಂದು ರೋಡುಗಳು ತುಂಬ ಇದೆ.
ನಿಮ್ಮ ಗೆಲುವಿಗೆ ಶಾಸಕರ ಸಹಕಾರ ಯಾವ ರೀತಿ ಇತ್ತು? ಪ್ರದೀಪ್ ಈಶ್ವರ್ ಅವರು ಸಹಕಾರ?
ಚೆನ್ನಾಗಿತ್ತು. ನಮ್ಮ ಎಂ ಸಿ ಸುಧಾಕರಣ್ಣ ಅವರಿದ್ದಾರೆ, ಪ್ರದೀಪ್ ಈಶ್ವರ್ ಅವರಿದ್ದಾರೆ, ನಮ್ಮ ಊರಿನ ಮುಖಂಡರು ಇದ್ದಾರೆ, ಮುರಳಿ ಅಣ್ಣವರಾಗಿರ್ಬೋದು, ಲಾಯರ್ ಮೂರ್ತಿ ಅಣ್ಣ, ಮತ್ತು ಮಂಜಣ್ಣ, ಅಶೋಕ್ ಅಣ್ಣ ಅವರು, ಇನ್ನೂ ತುಂಬ ಹಲವಾರು ಜನ, ಜೆ ಸಿ ಪಿ ಮಂಜಣ್ಣ, ಹಲವಾರು ಜನ ನಮ್ಮ ಜೊತೆಯಲ್ಲಿ ಬಂದು ಅವರೆಲ್ಲ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಅವ್ರಿಗೆ ಯಾವಾಗೂ ನಮ್ಮ ಫ್ಯಾಮಿಲಿ ಕಡೆಯಿಂದ, ನಮ್ಮ ಒಂದು ಕುಟುಂಬ ಕಡೆಯಿಂದ ಅವ್ರಿಗೆ ನಾನು ಯಾವಾಗೂ ಚಿರಋಣಿ ಆಗಿರ್ತೀನಿ.
ಹಲೋ ಹಲೋ, ಹಾಂ ಹೇಳಿ ಅಣ್ಣ. ಹಾಂ
ಫೋಟೋ.
ಇದಾರಲ್ಲಿ. ಹಾಂ, ಓಕೆ ಓಕೆ. ಹಾಂ, ಸೇರಿಸ್ಕೊಳ್ಳಿ ಸೇರಿಸ್ಕೊಳ್ಳಿ.